ಹೋಗ್ಬಿಡ ಹಂಗೆ ಹೋಗ್ಬಿಡು.
ಫಸ್ಟ್ ಎಂಟ್ರಿ ಹೋಗ್ತಾನಂತಪ್ಪ ಮತ್ತೆ ಮಿನಿಸ್ಟರು.
ಹಾಂ.
ಎಲ್ಲಿ?
ಈಗ ಏ ಸುಮ್ಮನೆ ನೀನು
ಇಲ್ಲೇ ಹೇಳ್ತಾ ಇದಾರಲ್ಲಮ್ಮ, ಇಲ್ಲೇ ಹೇಳ್ತಾ ಇದಾರಲ್ಲ ಎಲ್ಲರೂ.
ಮೊಬೈಲಲ್ಲಿ ನೀವು ಹೇಳಿದ್ರೆ ಗೊತ್ತಾಗ್ತದೆ ಯಾವತ್ತು ವಿಡಿಯೋ ಆಯಿತು ಅಂತ, ಯಾವ ಕ್ಷಣ ಮಿನಿಟ್ ಮಿನಿಟ್ ಗೊತ್ತಾಗುವಷ್ಟು ಸೈಬರಲ್ಲಿ ಅದನ್ನು ಟೆಕ್ನಾಲಜಿ ಇದೆ. ಯಾವತ್ತು ವಿಡಿಯೋ ಆಯಿತು, ಎಷ್ಟೊತ್ತಲ್ಲ ಆಯಿತು, ಯಾರ್ಯಾರಿದ್ದರು, ಎಷ್ಟು ಯಾವ ಕ್ಷಣ ಬಂತು ಅಂತ ನೀವು ವಿಡಿಯೋ ಮಾಡ್ಬೇಕಾದ್ರೆ ನೀವು ಯಾರು ಸುಳ್ಳು ಹೇಳೋಕ್ಕಾಗಲ್ಲ. ಅದು ಇನ್ನೂ ಪೊಲೀಸವ್ರು ಮಾಡಲಿಲ್ಲ ಇನ್ನೂ ಅದನ್ನು.
ಇನ್ವೆಸ್ಟಿಗೇಷನ್ ಆಗ್ತಿದೆ.
ಅದು ಆಗಿದ್ದರೆ ಪೊಲೀಸವ್ರು ಇಷ್ಟೊತ್ತಿಗೆ ಇಷ್ಟೊತ್ತು ಆಗಬೇಕಾಗಿತ್ತು. ಯಾರು ಹೇಳಿದ್ರು ಸುಳ್ಳು ಹೇಳೋಕ್ಕಾಗೋದಿಲ್ಲ, ಮಿಸ್ಗೈಡ್ ಮಾಡೋಕ್ಕಾಗೋದಿಲ್ಲ, ಮಿಸ್ಲೀಡ್ ಮಾಡೋಕ್ಕಾಗೋದಿಲ್ಲ. Principle ಇದ್ದು ಮಕ್ಳಿಗೆ ಮಾಡಿಸಿದ್ದಾರೆ. ಆ ವಿಡಿಯೋ ಮಾಡಿದ್ರು ನಿಮ್ಮವರೇನೆ. ಆದರೆ ಇದು ಇಡೀ ಸಮಾಜ ತಲೆ ತಗ್ಸೋ ಕೆಲಸ ಆಗಿರೋದು ಇದು. ಎಲ್ರಿ ಮತ್ತೆ ಯಾರು ಇದ್ದಾರೆ? ನೀವೆಲ್ಲ ಇಲ್ಲಿ ಬಂದಿದ್ರ ಇಲ್ಲಿ? ಹಾಂ,
ಗ್ರೂಪ್ಸ್ ಮಾಡಿದ್ವಿ ಸರ್ ಮಕ್ಕಳನ್ನ.
ಯಾರು ಈ ಗ್ರೂಪ್? ಯಾರು ಇನ್ಚಾರ್ಜು ಗ್ರೂಪ್ಗೆ?
Principle ಇದ್ರು ಸರ್ ಈ ಕಡೆ Principle.
ಅವ್ರ Principle ಏನಾನ?
ಕೇಸ್ ಬುಕ್ ಮಾಡಿದ್ವಿ ಸರ್.
ಕೇಸ್ ಬುಕ್ ಆಗ್ತದೆ ರೀ. ಏನಾಗಿದೆ? ಎಷ್ಟು ಕನ್ವಿಕ್ಷನ್ ರೇಟ್ ಏನು ಈ ದೇಶ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ
ಇಡೀ ಕರ್ನಾಟಕದಲ್ಲಿ ತಲೆ ತಗ್ಸಂಥವ್ರು,
ಕನ್ವಿಕ್ಷನ್ ರೇಟ್ ಏನು?
ಅರ್ಥ ಆಯ್ತಾ? ನೀವೆಲ್ಲ ಬಂದು ಮಾಡಿಸ್ಬೇಕಾಗಿತ್ತು. ಅದಕ್ಕಿನ್ನ ಕೆಲಸ ಏನು ನಿಮ್ಗೆ?
ಹುಡುಗಾಟ ಆಡ್ತಾ ಇದ್ದೀರಲ್ಲ ನಾನು.